ಗಂಡ ಹೆಂಡ್ರಿಬ್ರು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷೆ ಬೇಡ್ತಿದ್ರು.
ಅಯ್ಯಪ್ಪ, ಹೆಂಡತಿ ಭಿಕ್ಷುಕರ ಮಗಳು ಇವತ್ತು M B B S doctor. ಸ್ನೇಹಿತರೆ ನಮಸ್ಕಾರ.
ನಮಸ್ತೆ
ಇವತ್ತಿನ ತನಕ ಈ ಸತ್ತಾಗ ಮಣ್ಣು ಮಾಡಲಿಕ್ಕೆ ಗುಂಡಿ ತೆಗಿತಾರಲ್ಲ, ಆ ಗುಂಡಿನ ಇಲ್ಲಿನ ತನಕ ಅಂದಾಜು ಒಂದು ಮೂವತ್ತು ಸಾವಿರ ಗುಂಡಿನ ಈ ಒಬ್ಬ ವ್ಯಕ್ತಿ ತೆಗೆದಿದ್ದಾರೆ. ಆ ಒಂದೇ ಕಾರಣಕ್ಕೆ ನಾನೊಂದು ಸಾವಿಗೆ ಬಂದಿದ್ದೀನಿ, ಸಂಬಂಧಿಕರದು. ಈ ವಿಷಯ ಗೊತ್ತಾಗಿ ಇಂಥ ನಿಸ್ವಾರ್ಥ ಒಂದಷ್ಟು ಜನಗಳು ಸಮಾಜದಲ್ಲಿದ್ದಾರೆ, ಅಂಥವ್ರನ್ನ ನಿಮ್ಗಳಿಗೆ ಪರಿಚಯ ಮಾಡಿಸೋ ಒಂದು ಇಂಗಿತದಿಂದ ಈ ಒಂದು ವಿಡಿಯೋ ಮಾಡ್ತೀನಿ. ಬನ್ನಿ ಅವ್ರನ್ನ ಎಲ್ಲ ಕೇಳೋಣ, ಇದಕ್ಕೆಲ್ಲ ಸ್ಫೂರ್ತಿ ಏನು, ಎಂತ ಎತ್ತ ಏನೇನು ಆಯಿತು ಎಲ್ಲನೂ ಅವ್ರ ಅನುಭವನ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು, ಯಾವ ಊರು?
ನಂದು ನಿಟ್ಟೂರು ತಾಪುರ, ಮೋಹನ್ ಕುಮಾರ್ ಅಂತಾನೆ.
ಹಾಂ ಹಾಂ
ಈಗ ನಿನ್ನ ಏನಂತ ಇದ್ದಾರೆ?
ನನ್ನ ಮಸಣ ರುದ್ರ ಅಂತಂತಾರೆ.
ಹ್ಮ್
ಹಾಗೆ ಕರೆದಿಯಾರ?
ಓ ನಾನು
ಹ್ಮ್
ಮೋಹನ್ ಕುಮಾರ್ ಅಂತ ನನ್ನ ಸ್ವಂತ ಹೆಸರು.
ಹ್ಞೂ
ಹ್ಮ್
ಇವಾಗ ಜನಾಲನ ನಿಟ್ಟೂರು ಹೋಬ್ಳಿಲಿ ನನ್ನ ಮಸಣ ರುದ್ರ ಅಂತ ಕರೀತಾರೆ.
ಹಾಂ.
ಹ್ಮ್ ಆಮೇಲೆ ನೀವು ಎಷ್ಟು ಜನ ಅಣ್ಣ ತಮ್ಮಗಳು?
ನಾವು ನಾಲ್ಕು ಜನ ಅಣ್ತಂದಿರು.
ಈಗ ಮಸಣ ರುದ್ರ, ಮಸಣ ರುದ್ರ,
ಮಸಣ ರುದ್ರ.
ಮಸಣ ರುದ್ರ ಅಂತ.
ಹ್ಞೂ, ಸ್ಮಶಾನಕ್ಕೆ ರುದ್ರ, ಈಶ್ವರನ ಇನ್ನೊಂದು ರೂಪ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಈಶ್ವರನೇ ನಿಮ್ಮನ್ನ ಇಲ್ಲಿ ಆಯ್ಕೆ ಮಾಡೇನೆ ಅನ್ಸ್ತಾ ಆಯ್ತಪ್ಪ.
ನಾಲ್ಕು.
ಈಗ ಮೂವತ್ತು ಸಾವಿರ ಅಂತ ಹೇಳಿದ್ರಲ್ಲ ಗುಂಡಿಗಳು, ಅದಕ್ಕೆ ಪ್ರೇರಣೆ ಹೆಂಗಾಯ್ತು ಅಂತ?
ಪ್ರೇರಣೆ ಅಂತ ಅಂದರೆ
ನೀವು ತೆಗಿಯಕ್ಕೆ ಎಷ್ಟನೇ ವರ್ಷದಿಂದ ಶುರು ಮಾಡಿರಿ?
ನನಗೆ ಏಜು ಅವಾಗ ಹತ್ತು ವರ್ಷ ಆಯಿತು.
ಹಾ,
ಹತ್ತು ವರ್ಷದಿಂದಲೇ ನಾನು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ಹತ್ತು ವರ್ಷದ ಹುಡುಗ.
ಹತ್ತು ವರ್ಷದ ಹುಡುಗ, ಅಯ್ಯೋ ನಾಲ್ಕೈದನೇ ಕ್ಲಾಸ್ ಹುಡುಗ.
ಹ್ಞೂ ಸರ್, ನಾನು ಓದಿಲ್ಲ ಬರ್ದಿಲ್ಲ.
ಹಾ
ಹ್ಮ್
ನನ್ನ ಹೆಸ ಹೆಸರೇ ಹೇಳೋಕ್ಕೆ ಬರೆಯೋಕ್ಕೆ ಬರಲ್ಲ.
ಗುರುವೇ, ಇದು ಪುಣ್ಯದ ಕಾರ್ಯ.
ಪುಣ್ಯ ಪುಣ್ಯ ಬಿಡಿ.
ಇದು ಒಬ್ಬ ಮನುಷ್ಯನ್ಗೆ ಅವನ್ನ ವೈಕುಂಠಕ್ಕೋ ಇಲ್ಲ ಕೈಲಾಸಕ್ಕೋ ಕಳಿಸೋ ಒಂದು ಪುಣ್ಯ ಕಾರ್ಯ.
ಹೌದು ಸರ್.
ಹೌದು.
ಅಂತ ಕಾರ್ಯ ನಿಮ್ಗೆ ಆ ಏಜ್ಗೆ ಹೆಂಗ್ ಬಂತು ಅನ್ನೋದು ಪ್ರೇರಣೆ ಕಾರಣ ಯಾರಾದ್ರು ಅಂತ.
ಯಾರೋ ಒಬ್ಬರು ಹಿಂಗೆ ಸ್ನೇಹಿತರು ಕರ್ಕೊಂಡೋದ್ರು.
ಹ್ಮ್
ಇಲ್ಲೇ ನಿಟ್ಟೂರಲ್ಲಿ ಒಂದು ಅಜ್ಜಿ ಗುರ್ತೈತೆ ಅದು.
ಹ್ಮ್ ಹಾ
ಹ್ಮ್ ಹ್ಮ್
ಅವಲ್ಲಿಂದಲೂ ಒಂದು ನಾಲ್ಕು ಜನ ಕರ್ಕೊಂಡೋದ್ರು ಜೊತೆಲಿ.
ಸರಿ.
ನಾನು ಅವ್ರಿಗಿಂತ ಚೂಟಿಯಾಗಿ ತೆಗ್ದು,
ಹ್ಮ್ ಹ್ಮ್
ಹಾ ಹಾ ಹಾ
ಅವ್ರು ಮಾಮೂಲಿ ತೆಗಿತಿದ್ರು,
ಹ್ಮ್
ಓಕೆ.
ಅವ್ರಿಗಿಂತ ಚೂಟಿಯಾಗಿ ತೆಗೆದ್ರಿ ತೆಗ್ದು
ಹಾ
ಹ್ಮ್
ಆ ತೆಗಿಯೋ ಹೊತ್ತಿಗೆ ಅವಲ್ಲಿಂದಲೂ ಇನ್ನು ಅವ್ರನ್ನ ಬಿಟ್ಟರು.
ಹ್ಮ್.
ಹಾ ಚಾಲ್ತಿ ಆದ್ರಿ ನೀವು.
ಇನ್ನು ನನ್ನ ನನ್ನೊಬ್ಬನ್ನೇ
ಈಗ ಒಟ್ಟು ಯಾರಾದ್ರೂ ಸತ್ರು ಅಂತಂದ್ರೆ ನಿಮ್ಮ ನಂಬರ್ ಹುಡ್ಕಂಗ್ ಆಗಿದೆ ಈಗ ನಾವು.
ಈ
ಹ್ಞೂ
ಹಾ.
ಈ ದುಡ್ಡು ಎಷ್ಟು ಫಿಕ್ಸ್ ಮಾಡಿದರೆ ಹೇಗೆ ಅಂತ ಅದು?
ಫಿಕ್ಸ್ ಇದ್ರಾಗೆ ಗೌರ್ಮೆಂಟಿಂದ ನಮಗೇನು ಗೊತ್ತಿಲ್ಲ.
ಸರಿ, ಅಲ್ಲ ಗೌರ್ಮೆಂಟಿಗೆ ಮುಟ್ಸೋ ಕೆಲಸನೂ ಈ ಮೂಲಕ ಆಗ್ಲಿ ಅನ್ನೋದು ನಾನು ಎಲ್ಲ ಪ್ರೇಕ್ಷಕರು ಅಥವಾ ವೀಕ್ಷಕರಲ್ಲಿ ಕೇಳ್ತೀನಿ.
ನಾನು ಎಲ್ಲಿ
ಯಾಕಂದ್ರೆ ವೀಕ್ಷಕರು ಏನ್ ಬೇಕಾದ್ರೂ ಮನಸ್ಸು ಮಾಡ್ಬೋದು. ಬಹುಶಃ ನಿಮ್ಮ ಈ ಮೂವತ್ತು ಸಾವಿರ ಗುಂಡಿಯ ಈ ಒಂದು ಶ್ರೇಷ್ಠವಾದ ಕಾರ್ಯ ಬಹುಶಃ ಸರ್ಕಾರದ ಬಾಗಿಲನ್ನ ತಟ್ಟಬಹುದು, ಏನೋ ಆಗ್ಲಿ.
ಹಲೋ.
ಹ್ಮ್.
ಹಾಗಾಗಿ ಈಗ ಎಷ್ಟು ಅಂತೀರಾ ಅಂದಾಜು? ಈಗ ಯಾರಾದ್ರೂ ಒಂದು ನೂರು ರೂಪಾಯಿ ತಿಂದ್ರೆ ಇಸ್ಕೊಂಡು ಹೋಗ್ತೀರಾ, ಇಲ್ಲ ಇಷ್ಟೇ ಕೊಡ್ರಿ ಅಂತೀರಾ?
ಹ್ಞೂ ಇಲ್ಲ ಇಲ್ಲ, ಕೇಳಕ್ಕೆ ಬರಲ್ಲ. ತೀರಾ ಬಡವರಾದರೆ ದುಡ್ಡೇ ಕೇಳಲ್ಲ ಸರ್.
ಹ್ಮ್ ಅಯ್ಯಯ್ಯ, ಆ ಥರ ಎಷ್ಟಾಗಿರ್ಬೋದು ಪುಕ್ಸಟ್ಟೆ
ಕೊಟ್ಟವ್ರು ಕೊಟ್ಟಷ್ಟು.
ಆ ಥರ ಆ ಥರ ಸಿಮ್ಕೆಲೆ ಒಂದು ಅರುವತ್ತು ಗುಂಡಿ ಹೊಡೆದಿದ್ದೀನಿ ಸರ್.
ತೆಗ್ದಿರೋ
ಹ್ಮ್ ಹ್ಮ್.
ಗುಂಡಿ ತೆಗಿಯೋದು, ಕೊಟ್ರೆ ಪ್ರೀತಿಯಿಂದ ಇಸ್ಕೊಳ್ಳೋದು, ಅವ್ರ ಮೇಲೆ ಉಣ್ಣಕ್ಕೆ ಉಣ್ಣೋದು, ಇಲ್ಲ ಹೋಗ್ತಾ ಇರೋದು, ಇಷ್ಟೇ ಕೊಡಿ ಅಷ್ಟೇ ಕೊಡಿ.
ಹೋಗ್ತಿರೋದು ಅಷ್ಟೆ. ಹಾಂ ಹ್ಞೂ ಕೇಳಕ್ಕೂ ಅಲ್ಲ.
ಅಲ್ಲ, ಈ ತರನೇ ಮಾಡ್ಕೊಂಡು ಹೋದ್ರೆ ಮುಂದಿನ ನಿಮ್ ಜೀವನ.
ಅವ್ರ ಕಷ್ಟ ನೋಡಿಬಿಟ್ಟು ತೀರಾ ಬಡವರಾದರೆ ಕೇಳೋದಿಲ್ಲ.
ಹಾ,
ಬೇಕಾದ್ರೆ ಹೆಣ ಇದ್ದಿತ್ತು ನಾನೇ ಒತ್ತಾಕಿ ಮುಚ್ಚಿ
ಹ್ಮ್.
ಈಗ ಎಷ್ಟು ಜನ ತೆಗಿತೀರಾ ಒಂದು ಗುಂಡಿನ ನೀವು?
ಸೀದಾ ಬಂದೆ. ಒಬ್ಬನೇ ತೆಗಿಯೋದು.
ಈಗ
ಇಡೀ ಅಲ್ಲಿರೋ ಗುಂಡಿ ನೀವು ಒಬ್ಬರೇ ತೆಗ್ದಿರೋದು, ಇಲ್ಲಿಂದ ತನಕ ತೆಗ್ದಿರೋದು ಸಿಂಗಲ್ಲೇ.
ಒಬ್ಬನೇ ತೆಗಿಯೋದು ಸಿಂಗಲ್ಲೇ.
ಮಣ್ಣು ಎತ್ತಾಕಕ್ಕೆ ಯಾರನ್ನೂ ಕರೆಯಲ್ಲ.
ಹ್ಞೂ, ಯಾರನ್ನು ಕರೆಯಲ್ಲ ಸರ್.
ಅಣ್ಣ ಏನಣ್ಣ ನಿನ್ ಕತೆ
ಎಷ್ಟು ಅವರ್ ಬೇಕು ನಿಮ್ಗೆ ಒಂದು ಗುಂಡಿ ತೆಗಿಯೋಕೆ?
ಕೆಲವು ಗುಂಡಿ ಅರ್ಧ ಗಂಟೆ ತೆಗ್ದಾಕ್ತಾರೆ.
ಅಂದ್ರೆ, ತೇವಾಂಶ ಚೆನ್ನಾಗಿದ್ರೆ ಪಟ ಪಟ ತೆಗಿತಾರೆ,
ಹಾ ಹಾ
ಅರ್ಧ.
ಒಣಿದ್ದಾಗ ಕಷ್ಟ ಆಗುತ್ತೆ.
ಅರ್ಧ ಗಂಟೆಗೆ ತೆಗಿತಾರೆ.
ನಿಮ್ಗೆ ಆತ್ಮತೃಪ್ತಿ ಇದೆಯಾ ಈ ಕೆಲಸ? ನಿಮ್ಗೆ ಏನ್ ಅನ್ಸುತ್ತೆ ಈ ತರ ಒಂದು ಸೇವೆ?
ಹ್ಞೂ
ಜಗ ಜಗತ್ತಲ್ಲಿ ಜಗದೊಡೆಯ ಮೆಚ್ಚೋ ಒಂದು ಕೆಲಸ ಮಾಡ್ತೀರಿ, ಭಗವಂತ ಮೆಚ್ಚೋ ಕೆಲಸ.
ಸರ್, ನಮ್ಮ ಮದುವೆ ಆಗಿ ಹೊಸ್ತ್ರಲ್ಲಿ ಫ್ಯಾಮಿಲಿ ನಾವು ಗಂಡ ಹೆಂಡ್ರಿಬ್ರು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷೆ ಬಿಡ್ತಿದ್ದೆ.
ಹಾ, ಅಯ್ಯಪ್ಪ,
ಹ್ಮ್
ಆ ಭಿಕ್ಷೆ ಬೇಡ್ಬೇಕಾದ್ರೆ ನಾನು ನನ್ನ ಮನ್ಸಿಗೆ ಏನಾಯ್ತು ಅಂತ ಅಂದ್ರೆ, ನಾನು ಕಂಡರ ಹೆಣ್ಮಕ್ಳು ಕಟ್ಕೊಂಡು ಜೊತೆಲಿಟ್ಕೊಂಡು ಯಾಕೆ ಬೇಕಾಯ್ತು, ನಾನು ಯಾಕಕ್ಕ ಮದುವೆ ಆದೆ ಅನ್ನಂಗೆ ಆಗ್ಬಿಡ್ತು.
ಹಾ, ಭಿಕ್ಷೆ ಬೇಡೋದು ಯಾವ ತರ ಇದು? ಹಾ,
ಹಿಂಗೆ ಯಾರೋ ಪಾರ್ಟಿ ಒಂದು ಗುಂಡಿ ತೆಗಿಯೋಕೆ ಒಂದು ನಾಲ್ಕು ಜನ ಕರ್ಕೊಂಡು ಹೋದ್ರು.
ಹ್ಮ್
ಆ ಕ ಅವ್ರಕ್ಕಿಂತ ಮೇಲಾಗಿ ಒಂದು ಸ್ವಲ್ಪ ನಾನು ಚೂಟಿ ಆಗ್ತದೆ, ಆ ಅದೇ ವೃತ್ತಿ ಆಗ್ಬಿಡ್ತು.
ಅದೇ ವೃತ್ತಿ ಆಯ್ತು ನಿಮ್ಗೆ.
ಅಲ್ಲ, ಈಗ ನೀವು
ಈಗ ಫ್ಯಾಮಿಲಿ ನೀವು ಎಷ್ಟು ಜನ ಇದ್ದೀರಿ? ಹಾ ಹಾ,
ನಾವು ನಮ್ಮ ಅಮ್ಮ ಸೇರಿ ಒಂದು ಏಳು ಜನ ಇದ್ವಿ.
ಮಕ್ಕಳು
ಯಾರ್ಯಾರು ನೀವು? ಯಾರ್ಯಾರು?
ಮಕ್ಕಳು ಮೂವರು, ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಮಕ್ಳು.
ಹಾ ಹಾ
ನಮ್ಮ ಅಮ್ಮ, ನಾನು, ನಮ್ಮ ಮನೆಯವರು.
ಹಾ, ಮಕ್ಳೇನು ಓದ್ತಿದ್ದಾವೆ?
ಮಕ್ಕಳು ಅವು ಒಬ್ಬಳು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಆಗ್ಯಾಳೆ.
ಏ ಎಮ್ ಬಿ ಬಿ ಎಸ್ ಡಾಕ್ಟ್ರಾ?
ಹೌದು ಸರ್, ಹ್ಞೂ ಡಾಕ್ಟ್ರಾಗಿ
ಡಾಕ್ಟ್ರಾ?
ಅಲ್ಲ, ಹೆಂಗ್ ಓದಿಸಿದ್ರು ಎಮ್ ಬಿ ಬಿ ಎಸ್?
ಹಿಂಗೆ ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ತೀವಿ.
ಒಬ್ಬ ಗಂಡ ಹೆಂಡತಿ ಭಿಕ್ಷುಕರ ಮಗಳು ಇವತ್ತು M B B S doctor.
ಹೌದು ಸರ್, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸರ್, ತುಮಕೂರಲ್ಲಿ.
ಎಲ್ಲಿ? ತುಮಕೂರಲ್ಲಿ.
ತುಮಕೂರಲ್ಲಿ
ಏನ್ ಆಕೆ ಹೆಸರು?
ಗೀತಾ.
ಗೀತಾ ಅಂತಾನೆ.
ಯಾವ್ದ್ರಲ್ಲಿ ಅವರು ಸ್ಪೆಷಲಿಸ್ಟಾ ಅಥವಾ ಫಿಸಿಷಿಯನ್ನಾ ಇಲ್ಲ ಡ್ಯೂಟಿ ಡಾಕ್ಟರ್ ತರ ಹೋಗ್ತಾರಾ?
ಅವ್ರು ಡ್ಯೂಟಿ ಡಾಕ್ಟ್ರ್ ಅಲ್ಲ, ಸುಮ್ಮನೆ ಇದು ರಕ್ತ ಚೆಕ್ ಮಾಡೋದು ಲ್ಯಾಬು, ಲ್ಯಾಬಲ್ಲ ಅವರು.
ಹ್ಮ್ ಹಾ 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 ಓಕೆ ಓಕೆ.
ಲ್ಯಾಬ್ ಟೆಕ್ನಿಷಿಯನ್ ಇರ್ಬೋದು.
ಹ್ಞೂ
ಇಲ್ಲ ಇಲ್ಲ, ಲ್ಯಾಬಲ್ಲೂ ಡಾಕ್ಟರ್ಗಳು ಬರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ಗೆ ಒಬ್ರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಫೈನಲ್ ಸಜೆಷನ್ ಅಲ್ಲಿ ಸೈನ್ ಹಾಕಿ ಅವ್ರು ಮೂವ್ ಮಾಡ್ತಾರೆ.
ಹ್ಮ್ ಹ್ಮ್
ಫೈನಲ್ ಅದು.
ಇನ್ನೊಬ್ಳು ಸಹ ಇಲ್ಲಿ ತುಮಕೂರಲ್ಲಿ ಟ್ರೈನಿಂಗ್ ಮಾಡ್ತಾಳೆ ಪೊಲೀಸ್ಗೆ ಅಂತಾನೆ.
ಹ್ಮ್
ಇಲ್ಲ, ಆಕೆಗೂ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಸಿಕ್ಕಿದ ದಿವಸ ಈ ವಿಡಿಯೋ ಒಂದು ಕಮೆಂಟ್ ಹಾಕ್ರಿ, ಕೆಲಸ ಸಿಕ್ತು ಅಂತ.
ಸರ್, ನಾನು ಹಿಂಗೆ ಜೀವನ ಮಾಡ್ಕೊಂಡು, ಹಿಂಗೆ ಕೂಲಿ ಮಾಡ್ಕೊಂಡು, ಮಕ್ಕಳು ಮರಿಯೆಲ್ಲ ಓದಿಸ್ಕೊಂಡು ಹಿಂಗೆ ಜೀವನ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್, ನೀವು ಕೂಲಿ ಮಾಡಿದ್ದೇನು ದೊಡ್ಡ ಸ್ಥಿತಿ ಅನಿಸ್ತಿಲ್ಲ, ಯಾಕಂದ್ರೆ ನಾನು ಮಾಡ್ತೀನಿ, ನೀವು ಮಾಡ್ತೀರಿ.
ಈ ಸೇವೆನೇ ದೊಡ್ಡದು.
ಗುಂಡಿ ತೆಗೆದು ಪುಕ್ಸಟ್ಟೆ ಕೆಲಸ ಮಾಡಿ ಮಣ್ಣು ಮಾಡಿ ಹೋಗ್ತೀವಿ ಅಂದಾಗ ನೀವು ಮನುಷ್ಯ ಅಲ್ರಿ, ದೇವರು ಇನ್ನೊಂದು ರೂಪ ಕಣ್ರಿ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ.
ದೇವ್ರು ದೇವ್ರು ಇನ್ನೊಂದು ರೂಪ. ಯಾರಾದ್ರೂ ಸತ್ತೋಗಿರ್ತಾರೆ, ಈಗ ಸತ್ತೋಗಿದ್ದಾರೆ ಅಂತ ನಿಮಗೆ ಗೊತ್ತಾದ್ರೆ ನೀವೇ ಹೇಗೆ ನೀವು ವಾಲಂಟಿಯರ್ ಹೋಗಿ ತೆಗ್ದಿದ್ರಾ?
ಹ್ಞೂ ಹ್ಞೂ ಹೋಗ್ದಿಲ್ರು ಹೋಗಿ ತೆಗ್ದಿದ್ದೀನಿ.
ಯಾರು ಹೋಗ್ತಿದ್ರು?
ನಿಮ್ಗೆ ಗೊತ್ತಾದ್ರೂ ಸುಮ್ಮನೆ ಹೋಗ್ತಾ ಇರ್ತೀರಾ.
ಹಾಂ, ಹೋಗ್ತಿರ್ತೀನಿ, ಹೋಗಿ ಕೇಳ್ತೀನಿ.
ಹಾ, ಅದು ಕ- ಕರ್ತವ್ಯ ಅದು.
ಇಲ್ಲ ನಮ್ಮರೇ ಯಾವ್ರೇ ತೆಗ್ಯಾರು ಅಂತ ಅಂದರೆ ಒಂದು
ಹಾ
ಅಂದ್ರೆ ಹಾ,
ಊರಲ್ಲಿ ಇವಾಗ ಇವು ಗುಂಪಿರುತ್ತಲ್ಲ ಒಂದು ಊರಲ್ಲಿ,
ಹ್ಮ್ ಹ್ಮ್
ಹೌದೌದೌದೌದು.
ಬೇರೆಯವ್ರ ಕೈಲಿ ತೆಗ್ಸಲ್ಲ ಅಂತಾನ ಅಂತವ ನಾನೇನು ಮಾಡ್ತೀನಿ, ಬ್ಯಾ ನೀವೇ
ಹ್ಮ್,
ಬೇಡ, ಹಾ.
ತಕ್ಕೊಳ್ಳಿ ಅಂತಂದು.
ಈಗ ಆರ್ಥಿಕವಾಗಿ ಹೆಂಗಿದ್ದೀರಾ? ಮನೆ ಮಠ ಅಥವಾ ಏನಾರ ಇದೆಯಾ ಇಲ್ಲ?
ಐತೆ ಸರ್ ಮನೆ ಮಠ ಸ್ವಂತ.
ಅಲ್ಲ.
ಓಡಾಡಕ್ಕೆ ಏನು ಬಸ್ಸಲ್ಲಿ ಓಡಾಡ್ತೀರಾ, ಆಟೋನ?
ಇಲ್ಲ ಸರ್, ಬುಲೆಟೇ ಮಾಡ್ಕೊಂಡಿದ್ದೀನಿ ಸರ್.
ಬುಲೆಟ್ ಯಾವಾಗ ತಗೊಂಡ್ರಿ?
ಯಾಲೆ ಇವಾಗ ಒಂದು ಮೂರು ವರ್ಷ ಸರ್, ರಾಯಲ್ ಎನ್ಫೀಲ್ಡು.
ಹ್ಮ್ ಹ್ಮ್
ಎಷ್ಟಾಗಿತ್ತದು?
ಆವಾಗ ನಲ್ವತ್ತು ಎರಡು ಲಕ್ಷದ ನಲ್ವತ್ತೈದು ಸಾವಿರ ಕೊಡ್ತಂದಿದ್ದೆ.
ಹೊಸ್ತೆ ತಗೊಂಡ್ರಿ?
ಹೌದು ಸರ್, ಶೋರೂಮ್ ಗಾಡಿ, ಕುಣಿಗಲ್ ರೋಡು, ತುಮಕೂರಲ್ಲಿ.
ಅಂದ್ರೆ ಅಲ್ಲಿ ಭಗವಂತ ನಿಮ್ಮನ್ನ ಜನ
ದಯವಿಟ್ಟು ಭಿಕ್ಷುಕರು ಯಾರು ಈ ವಿಡಿಯೋ ನೋಡ್ತಿದ್ರೆ, ಈ ನಿಸ್ಸಹಾಯಕ ಸ್ಥಿತಿಲಿ ಇರ್ತಿರಲ್ಲ, ನಮ್ಮ ಕೈಲಿ ಏನೂ ಆಗಲ್ಲ ಅಂಥವ್ರಿಗೆ ಇವರು ನಿಜವಾಗ್ಲೂ ಪ್ರೇರಣೆ, ಸ್ಫೂರ್ತಿ.
ಸ್ಫೂರ್ತಿ.
ಇವತ್ತು ಇವ್ರ ಕತೆ ಕೇಳ್ತಿದ್ರೆ ನಿಜವಾಗ್ಲೂ ನನ್ನ ಬಾಯಲ್ಲಿ ಮಾತುಗಳೇ ಓಡ್ತಿಲ್ಲ. ಅವ್ರು ಹೇಳೋ ರೀತಿ
ಅಲ್ಲ, ನಿಮ್ಗೆ ಈ ಕರ್ತವ್ಯದಿಂದ ಆರ್ಥಿಕವಾಗಿ ಅಂದ್ರೆ ಮೇಲ್ ಬಂದಿದ್ದೀರಾ?
ಹ್ಞೂ, ಒಳ್ಳೇದಾಯ್ತು ಸರ್.
ಹಾ,
ನಾವು ಭಿಕ್ಷೆ ಬೇಡೋದು ಬಿಟ್ಟಿದ್ದೀವಿ.
ಕರ್ತವ್ಯಕ್ಕಿನ್ನ ಭಗವಂತನ ಆಶೀರ್ವಾದ ಆಗೋಗೈತೆ ಎಂದು.
ಭಗವಂತ ಸೇವೆ ಸೇವೆ. ಹ್ಮ್ ಹ್ಮ್
ಭಿಕ್ಷೆ ಬೇಡ್ತಿದ್ದೆ.
ಹ್ಮ್
ಈಗ ಇವಾಗ ಯಾವಾಗ ಈ ಕಾರ್ಯ ಹಿಡಿದ್ನೋ
ಹ್ಮ್
ಹ್ಮ್
ಆವತ್ತಿಂದನೂ.
ಬಹುಶಃ ಹತ್ತನೇ ವರ್ಷಕ್ಕೆ ಶುರು ಮಾಡಿದ್ರಿ.
ಹೌದು ಸರ್,
ಆ ಭಿಕ್ಷೆ ಬೇಡಿ ಸಮಯ ಮದುವೆ ಆಗಿತ್ತು ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷನಾ?
ಹೌದು ಸರ್. ಹತ್ತೊಂಬತ್ತು ಏಜು ಹತ್ತೊಂಬತ್ತು ವಯಸ್ಸಲ್ಲೇ ನಾನು.
ಈಗ ಎಷ್ಟು ಮದುವೆ ಆದ್ರಿ? ಈಗ ಎಷ್ಟು ವರ್ಷ ನಿಮ್ಗೆ?
ಈಗ ನಲ್ವತ್ನಾಲ್ಕು ವರ್ಷ.
ಆ ಹತ್ತತ್ರ ಮೂವತ್ತು ವರ್ಷದಿಂದನೇ ತಕೊಂಬಂದಿರಿ.
ಈಗ
ಹ್ಞೂ, ತಗೊಂಡು.
ವರ್ಷಕ್ಕೆ ಒಂದ್ ಸಾವಿರ ಲೆಕ್ಕ ಹೋದ್ರುನು ಆಗೋಗೈತೆ.
ಅಲ್ಲ, ಈ ಕೆಲಸ ಮಾಡೋದಕ್ಕೆ ಈಗ ನಿಮ್ಮ ಮನೆಯವರು ತೆಗಿಬೇಡಿ ಇಂಥ ಕೆಲಸ ಅಂತ ಏನು ಅನ್ನಲ್ವಾ?
ಇಲ್ಲ ಇಲ್ಲ, ಏನು ಅನ್ನಲ್ಲ ಸರ್. ಆಮೇಲೆ ನಾನು ತೆಗ್ದೋದ್ರು ನಾನು ಸ್ನಾನಪಾನ ಮಾಡೋಕ್ಕಲ್ಲ ಸರ್.
ಹಾ.
ಮನೇಲಿ ಸ್ನಾನ ಮಾಡಲ್ಲ ನಾನು.
ಹ್ಮ್ ಹ್ಮ್
ಈಗ ಎಣ ಮುಟ್ಟಿದಿರ ಅಂದ್ರು ಏನ್ ಸ್ನಾನ ಮಾಡೋದು ಮೈಲ್ಗಾದೆ.
ಹಾಂ, ಮಾಡಲ್ಲ. ಹ್ಞೂ ಹ್ಞೂ ಅವರು ಮೂರು ದಿನ ನನ್ನ ಇರ್ತಾರೆ ನೈಟು.
ಹಾ, ಇದು
ಅವ್ರು ತೀರೋಗ್ಯಾರಲ್ಲ,
ಹ್ಮ್
ಈಗ ರೆಡಿ ಇವ್ರು ನಿಮ್ ಜೊತೆ ಇರ್ತಾರೆ ಅನ್ನೋ ಭಾವ.
ಹ್ಞೂ, ಜೊತೆ ಮೂರು ದಿನ ನನ್ನ ಇರ್ತಾರೆ ಇವಾಗ ಆಲ್ರೆಡಿ.
ಇದಾರೆ ಅಂತ ಹೆಂಗ್ ಗೊತ್ತಾಗ?
ಆಯ್ತು ಆಯ್ತು. ನಿಮ್ಮ ಹೆಂಡತಿ ಮಕ್ಳು ಅಥವಾ ನಿಮ್ ಹೆಂಡತಿ ಜೊತೆ ಮಲ್ಗೋದು, ಮನೆ ಒಳಗ್ ಮಲ್ಗೋದು ಎಲ್ಲ ಮಾಡ್ತೀರಾ ಇಲ್ಲ ಸಪ್ರೇಟಾ ಮೂರ್ ದಿನ?
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಎಲ್ಲ ಜೊತೆಲೆ ಮನೆ ಕಂತೀವಿ.
ಈಗ ಅವ್ರು ನಿಮ್ ಜೊತೆ ಇದಾರೆ ಅನ್ನೋದು ನಿಮ್ಗೆ ಹೆಂಗ್ ಭಾಸವಾಗುತ್ತೆ, ಭಾವ ಹೆಂಗಾಗುತ್ತದು?
ಭಾವ ಅಂತ ಅಂದರೆ ನಾನು ಒಂದು ವೃತ್ತಿಲಿ ಒಂದು ಸೇಫ್ಟಿಯಾಗಿ ಒಂದು ಮಂಚ ಮಾಡಿಸ್ಕೊಂಡಿದ್ದೀನಿ.
ಹಾ
ಅಲ್ಲಿ ಒಂದು ಗಂಟೆ ಟೈಮ್ ನಿದ್ದೆ ಮಾಡ್ತೀನಿ.
ಸರಿ,
ಅಲ್ಲಿ ನಿದ್ದೆ ಮಾಡಿದಾಗ ಹಿಂಗೆ ಯಾರೋ ಹಿಂಗೆ ಒಬ್ಬರು ಐನೂ ಐನೂರು ಮೈಸೂರಿಂದ ಬಂದಿದ್ರು.
ತೀರಿರ್ತಾರೆ. ಹಾ
ಇಲ್ಲಿ ಕಡಬ ಪುರದಲ್ಲಿ ಯಾರೋ ನಮ್ಮ ಕೈಲಿ ತೆಗ್ಸಲ್ಲ ಅಂತ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಹಾ ಹಾ
ಹಂಗಂತ ಅಂದಿದ್ದಕ್ಕೆ ಯಾರೋ ತೆಗಿಲಿಲ್ದಾರೆ ಏನು ಮಾಡಿದ್ರು, ನೀನೇ ತೆಗಿಬೇಕು ಐನರ್ಗೆ ಅಂತ ಅಂದು
ಹ್ಮ್
ಹ್ಮ್
ನನ್ನ ಕೈಲೇ ತೆಗ್ಸಿರು.
ಹ್ಮ್ ಹ್ಮ್
ಹಾ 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 ಹಾ
ಆ ಮಂಚ ತಾಂಡ ಅವರು ಎತ್ಕೊಂಬಂದಿದ್ರಲ್ಲ ಮೈಸೂರಿಂದನ ಮಂಚದಲ್ಲಿ, ಆ ಮಂಚ ತಾಂಡಾಗಿ ನಮ್ಮ ಮಲ್ಲಿಕೊಂಡಿದ್ವಿ
ಹಾ ಹಾ
ಹಾ.
ಹಾಂ, ಆ ಪವಾಡ. ಹಾಂ ಹಾಂ
ಓ, ಅವ್ರದ್ದು ಐನಾರದು, ಐನಾರು ಮಲಗಿದ ಮಂಚ.
ಐನೂರು ಮಂಚನ.
ಹ್ಮ್
ಹಾ
ನಾನು ಆ ಮಂಚ ತಾಂಡ ಮನೆಗಿದ್ದೀನಿ. ಏನೇ ಕಸ ಕಾಯಿಲೆ ಕಸಾಲೆ ಏನಾರ ನೋವು ಬಾದಿ ಬಂಧನ ಏನಾರು ಬಂದರೆ ಹತ್ತು ನಿಮಿಷ ಅದ್ರ ಮೇಲೆ ಕುತ್ಕೊಂತೀನಿ
ಹಾ
ಹ್ಮ್
ಹಾ
ಆ ಮಂಚದ ಮೇಲೆ.
ಹಾಂ ಹಾಂ ಹಾಂ
ನಿಮ್ಗೆ ಆಯಾಸ ಹೋಗುತ್ತ ಅವಾಗ?
ಆವಾಗ ನನಗೆ ಎಷ್ಟು ನೋವಾಗಿರುತ್ತೋ ಅಷ್ಟು ನೋ ಹಗುರ ಆಗುತ್ತೆ ಮೈಯೆಲ್ಲ.
ಹ್ಮ್
ಫುಲ್ ಆರಾಮಾಗ್ಬಿಡ್ತೀರಿ.
ಹ್ಞೂ, ಇವತ್ತು ನನಗೇನಾರು ನೋವಾದರೆ ಅದ್ರ ಮೇಲೆ ಒಂದು ಹತ್ತು ನಿಮಿಷ
ಅಂದ್ರೆ ಅದು ಪವಾಡದ ಮಂಚ ಅಂತೀರಾ?
ಏನೋ ಭಗವಂತ
ಏನೋ ಅವ್ರಿಗೆ ಹಂಗ ಅನ್ಸಿದೆ.
ಈಗ ಆಯ್ತು, ನಿಮ್ಮ ಮನೇಲಿ ಇನ್ಯಾರಿಗೂ ಹುಷಾರಿಲ್ಲ, ಅವ್ರು ಹೋಗಿ ಕೂತ್ರೆ ಹೆಂಗಾಗುತ್ತೆ?
ಗೊತ್ತು ಸರ್. ಹ್ಞೂ ಹ್ಞೂ ಹ್ಞೂ
ಅವ್ರಿಗೂನು ಅಲ್ಲ, ನೀವು ಆ ಥರ ಕಲ್ಪನೆ ಮಾಡಿದಿರೋ ಇಲ್ಲ ರಿಯಲ್ ಆಗಿ ಆಗುತ್ತಾ? ನಿಮ್ಮ ಮನೇಲಿ ಯಾರೋ ಹುಷಾರಿಲ್ಲ, ಅಲ್ಲೋಗಿ ಮಲ್ಗಿದ್ರು ಹುಷಾರಾಗ
ರಿಯಲಾಗಿ ಆಗುತ್ತೆ. ಹ್ಞೂ, ನನ್ನ ಮಕ್ಕಳು ಆ ಗಂಟೆಲಿ ಒಂದು ಒಂದು ಏನಾರ ತಲೆನೋವು ಬಂದ್ಬಿಟ್ರೆ ಹತ್ತು ನಿಮಿಷ ಹೋಗಿ ಮನ್ಕೊಂಡು ಕುತ್ಕೊಂಡ್ಬಿಡ್ತಾರೆ.
ಅಲ್ಲ, ನೀವು ಅದನ್ನ ರೂಢಿ ಮಾಡಿಸಿದಿರಾ?
ಹ್ಞೂ, ಮಾಡ್ಸಿದ್ದೀವಿ.
ಅಂದ್ರೆ ಅದಕ್ಕೆ ಅಲ್ಲ, ಆ ಮಂಚಕ್ಕೆ ಪೂಜೆ ಮಾಡೋದು ಇನ್ನೊಂದು ಮಾಡ್ತೀರಾ ಹೇಗೆ?
ಹ್ಞೂ, ಪೂಜೆ ಮಾಡ್ತೀವಿ ಸರ್. ಅಮಾವಾಸ್ಯೆ ದಿನ ಪೂಜೆ ಮಾಡ್ತೀವಿ.
ಆ ಮಂಚಕ್ಕೆ ಅದ್ನ ಯಾರು ಹೇಳಿದ್ರು ನಿಮ್ಗೆ ಪೂಜೆ ಮಾಡ್ಲಿಕ್ಕೆ?
ಹ್ಞೂ, ಅದು ಭಗವಂತನೇ
ನಾವು
ನಿಮ್ಮಷ್ಟು ನೀವೇ?
ನನ್ನ ವೃತ್ತಿ.
ಕಲ್ಪನೆ.
ಹ್ಞೂ, ವೃತ್ತಿ ಕಲ್ಪನೆ.
ಹಾ ಹಾ ಹಾ
ಹ್ಞೂ,
ಇದ್ರ ಇದ್ರ ಒಳ್ಳೇದಾಗ್ತಾ ಐತೆ, ಇದಕ್ಕೆ ಏನಾರು ಇನ್ನೊಂದಿಷ್ಟು
ಅದನ್ನೆಲ್ಲ ಇವ್ರು ಶುರು ಮಾಡ್ಕೊಂಡ್ರು. ಒಟ್ಟು ಈ ಮಂಚದಿಂದ ನಮ್ಗೆ
ನಾ
ಪೂಜೆ ಮಾಡಿದ್ರೆ ಇನ್ನೂ ಅದ್ಭುತವಾದ ಕೆಲಸಗಳು
ಹುಷಾರಾಗುತ್ತೆ ಅಂತ ಇಡೀ ನಿಮ್ಮ ಮನೆಯವ್ರಿಗೆಲ್ಲ ಗೊತ್ತಾ?
ಹ್ಮ್
ಆಗ್ಬೋದು ಅಂತ ಮನೋಭಾವ ಬಂತು.
ನಾ ಜಮ್ ಕೇಳೋದಲ್ಲ ಸರ್, ಚಪ್ಪಲಿ ಬಿಟ್ಟು ಹೇಳ್ತೀನಿ.
ಹ್ಮ್ ಹ್ಮ್
ಹ್ಮ್
ನಾನು ಸತ್ತು ಉಳ್ಕೊಂಡಿರೋದು
ಹಾಂ.
ಯಾವ ರೀತಿ?
ಮಂಚದ ಮೇಲೆ ಸ ತಿರೋಯಿದ್ದೆ ಸರ್ ನಾನು.
ಅದೇ ಮಂಚದಲ್ಲಿ?
ಅದೇ ಮಂಚದ ಮೇಲೆ ತಿರೋಯಿದ್ದೆ.
ಹಾ
ಮಕ್ಕಳು ಮರಿ ಎಲ್ಲನ ಕಣ್ಣೀರು ಹಾಕ್ಕೊಂಡು ಎಲ್ಲ ದುಃಖ ಪಡ್ತಿದ್ರು, ದುಃಖ ಪಡ್ತಿದ್ರು.
ಹ್ಮ್ ಹೋದ್ರಿಂತ ಅವ್ರಿಗೆ ಅಂದ್ಕೊಂಡಾರೆ. ಯಾವಾಗ ಅದು ಆಗಿದ್ದು?
ಎಲ್ಲ ಇವಾಗೊಂದು
ಕೊರೋನಾ ಟೈಮಾ?
ಹ್ಞೂ ಹ್ಞೂ ಇಲ್ಲ ಸರ್, ಈಗ ರೀಸೆಂಟಲ್ಲಿ ಒಂದು ಆರು ತಿಂಗಳಲ್ಲಿ.
ಹಾಂ, ಈಗೀಗ. ಹಾಂ ಸರಿ, ಅದಾದ್ಮೇಲೆ ಏನಾಯ್ತು?
ಆಮೇಲೆ ಅದರಲ್ಲಿ.